ಸ್ವಾಗತ. ಶಿವಮೊಗ್ಗ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಹೀಗಾಗಿ ಶಿಕಾರಿಪುರ ಜನರ ಜೀವನಾಡಿ ಏನಿದೆ ಅಂಜನಾಪುರ ಜಲಾಶಯ ಕಂಪ್ಲೀಟ್ ಆಗಿ ಈಗ ಭರ್ತಿಯಾಗಿರುವಂಥದ್ದು. ಹೀಗಾಗಿ ಅಲ್ಲಿರುವಂತಹ ರೈತರಿಗೂ ಕೂಡ ಸಂತಸ ಉಂಟಾಗಿದೆ. ಜನಕ್ಕೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಕೂಡ ಎದುರಾಗುವುದಿಲ್ಲ. ಹೀಗಾಗಿ ಭರ್ತಿಯಾಗಿ ಜಲಾಶಯಕ್ಕೆ ಈಗಾಗಲೇ BSY ಪುತ್ರರಿಂದ ಬಾಗಿನ ಅರ್ಪಣೆಯಾಗಿದೆ. ಶಿಕಾರಿಪುರಕ್ಕೆ ಕುಡಿಯುವ ನೀರು ಪೂರೈಸುವಂತಹ ಜಲಾಶಯ ಇದು. ಸದ್ಯಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಹಾಗೂ ಸಂಸದ ರಾಘವೇಂದ್ರ ಅವರು ಬಾಗಿನವನ್ನು ಅರ್ಪಣೆ ಮಾಡಿದ್ದಾರೆ. ಕುಟುಂಬ ಸಮೇತರಾಗಿ ಆಗಮಿಸಿ ಬಾಗಿನವನ್ನು ಅರ್ಪಿಸಿದ್ದಾರೆ BSY ಪುತ್ರರು. ಶಿಕಾರಿಪುರದ ಅಂಜನಾಪುರದ ಬಳಿ ಇರುವಂತಹ ಜಲಾಶಯ ಇದಾಗಿದೆ. ಭಾರಿ ಮಳೆಯಿಂದಾಗಿ ಜಲಾಶಯ ತುಂಬಿದೆ. ರೈತರ ಮೊಗದಲ್ಲೂ ಮಂದಹಾಸವನ್ನು ತಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.